ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇದು ಒಂದು ಹಳ್ಳಿಯಲ್ಲಿ ಮಾಡಿದಂಥ ಇದು ನಾಟಕ. ಆ ನಾಟಕದ ಹೆಸರು rocchigedda rayanna. ಆ ನಾಟಕದಾಗ ಊರಿನ ಧನಿಕರನ್ನು ಎದುರು ಹಾಕ್ಕೊಂಡು ಊರಿನ ಧನಿಕರು ಸಣ್ಣ ಸಣ್ಣ ಒಂದು ಕುಟುಂಬಗಳ ಮ್ಯಾಗ, ಆ ಒಂದು ಸಮಾಜದ ಮ್ಯಾಗ, ಆ ಒಂದು ಸಣ್ಣ ಸಣ್ಣ ಬಡವರ ಮ್ಯಾಗ ಅವರು ಒಂದು ದಬ್ಬಾಳಿಕೆ ನಡೆಸ್ತಿರ್ತಾರೆ. ಆ ದಬ್ಬಾಳಿಕೆಗೆ ಹೆದರದ, ಆ ದಬ್ಬಾಳಿಕೆಯನ್ನು ಎದುರು ಹಾಕೊಂಡು ಆ ಗೌಡರನ್ನ, ಆ ಧನಿಕರನ್ನ, ಆ ಶ್ರೀಮಂತರನ್ನ ಎದುರು ಹಾಕ್ಕೊಂಡು ಇವರು ಒಂದು ಗುಂಪುಗಳು ಅವ್ರ ಜೊತೆಗೆ ವಾದ ವಿವಾದವನ್ನು ಹೇಳ್ಕೊಂಡು ಒಂದು ಆಚರಣೆ ಮಾಡಿದಂಥ, ಅವರನ್ನು ಹೆದರಿಸಿ ಬೆದರಿಸಿ ತಮ್ಮ ಮುಷ್ಟಿಯಲ್ಲಿ ಹಿಡಿದಂಥ ಧನಿಕರ ದೌರ್ಜನ್ಯ, ಅಂಥ ಧನಿಕರನ್ನು ಎದುರು ಹಾಕ್ಕೊಂಡು ಅವರ ದೌರ್ಜನ್ಯವನ್ನು ಲೆಕ್ಕಿಸದನ ಅವರಿಗೆ ಎದುರಾಗಿ ಅವ್ರನ್ನ ಎದುರು ಹಾಕ್ಕೊಂಡು ಅವ್ರ ಜೊತೆ ವಾದಕ್ಕಿಳಿದು ಇಂಥ ಒಂದು ಆಚರಿಸಿದ ಒಂದು ದೃಶ್ಯ ನೋಡ್ಬರ್ರಿ. ಅಪ್ಪಟ ಹಳ್ಳಿ ಕಲಾವಿದರಿಂದ ಅಭಿನಯಿಸಿದ ಇದೊಂದು ನಾಟಕ. ಈ ದೃಶ್ಯಗಳನ್ನು ನೋಡ್ರಿ.
ಕನಕದಾಸರಿಗೆ, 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 ಕನಕದಾಸರಿಗೆ
ಕಟ್ಟ ಕುಲದಲ್ಲಿ.
ಕನಕದಾಸರಿಗೆ, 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 ಕನಕದಾಸರಿಗೆ.
ಯಾಕೆ ಏನು ಮಾಡುತ್ತಿದ್ದೀರಾ ನೀವು? ಇವತ್ತು ನವೆಂಬರ್ 5 ಕನಕ ಜಯಂತಿ ಆಚರಿಸ್ತಿದ್ದೇವೆ. ಕನಕ ಜಯಂತಿ ಲೇ ರಾಯ, ಯಾರನ್ನು ಕೇಳಿ ಊರಲ್ಲಿ ಕನಕ ಜಯಂತಿ ಆಚರಿಸ್ತಿದ್ದೀರಾ ನೀವು?
ಯಾರನ್ನ ಯಾಕೆ ಕೇಳಬೇಕು ರೆಡ್ಡಿ? ಇದು ನಮ್ಮ ಕುಲದೇವರ ಹಬ್ಬ ಮಾಡುವುದು ನಮ್ಮ ಧರ್ಮ.
ಧರ್ಮ ಲೇ ರಾಯ, ನಿಮ್ಮ ಧರ್ಮದಂತೆ ನಡೆಯುವುದಕ್ಕೆ ನಾ ಬಿಡುವುದಿಲ್ಲ,
ಬಿಡೋದಿಲ್ಲ.
ನಿನ್ನಲ್ಲಿ ಆ ತಾಕತ್ತು ಅನ್ನೋದು ಏನಿದ್ರೆ ಈ ಕುರುಬರ ಕುಲದಲ್ಲಿ ಕೂದಲು ಅಡಗಿಸುವ ನೋಡೋಣ. ಏನಂದ್ರೆ ಮಗನ ರಾಯ, ಈ ಜನರಿಗೆ ಅನ್ನ ಕುತ್ರ ಈ ವೆಂಕಟರೆಡ್ಡಿಗೆ ನೀನ್ಯಾವಂದು ಕೇಳೋಷ್ಟು ಸೊಕ್ಕು ಬಂತ ಮಗನ? ಈಗ ಮರ್ಯಾದೆಯಿಂದ ಹೇಳ್ತಿದ್ದೀನಿ, ಈ ಮೆರವಣಿಗೆಯವರಿಗೆ ಇಲ್ಲೇ ನಿಲ್ಲಿಸಿದ್ರೆ ಸರಿ, ಇರದಿದ್ರೆ ಲೇ ಪ್ರಶಾಂತ
ಹೇಳಿ ರೆಡ್ಡಿ ಅವರೇ, ಮೆರವಣಿಗೆ ಮಾಡಲು ಮುಂದಾಳತ್ವ ವಹಿಸಿದ ಇವರಿಬ್ಬರನ್ನು ಕೊಲೆ ಮಾಡಲಿ ಅಥವಾ ಕನಕದಾಸರ ಭಾವಚಿತ್ರಕ್ಕೆ ಧಿಕ್ಕಾರ ಹೇಳಲಿ?
ಕೊಲೆ. ಲೇ ಪ್ರಶಾಂತ ಕನ್ನಡದಲ್ಲಿ ಕನಕನಾಗಿ, ಭಕ್ತರಲ್ಲಿ ದಾಸನಾಗಿ, ಬಂಗಾರದ ಮೂರ್ತಿಯಿಂದ ಕೀರ್ತಿ ಪಡೆದ ನಮ್ ಗುರುಗಳೇ ಜೀಕರಕ್ಕೆ ಧಿಕ್ಕಾರ ಹೇಳುತ್ತಿಲ್ಲ ಮಗಳು ಸುವರ್ಣ ಪಕ್ಷ ಇಲ್ಲ ತಾಕತ್ತು ಅನ್ನೋದು ಏನ್ರಿದ್ರೆ ಈ ಕುರುಬರ ಕುಲದಲ್ಲಿ ಅದು ಕೂದಲು ನೋಡಿ ಸರ್ ನೋಡೋಣ. ಏನಂದ್ರೆ
ನೋಡು ರೆಡ್ಡಿ, ಮರ್ಯಾದೆ ಕೊಟ್ಟು ಮರ್ಯಾದೆಯನ್ನು ತೆಗೆದು ಕಲಿತುಕೋ. ಒಬ್ಬರನನ್ನು ಎದುರು ಹಾಕಿಕೊಂಡರೆ ನೀನು ಬದುಕಬಹುದು, ಆದರೆ ಒಂದು ಸಮಾಜವನ್ನು ಎದುರು ಹಾಕಿಕೊಂಡರೆ, ಅದರಲ್ಲಿ ಕುರುಬರ ಸಮಾಜವನ್ನು ಎದುರು ಹಾಕಿಕೊಂಡರೆ ನೀನು ಸತ್ತ ಮೇಲೆ ಸಮಾಧಿ ಮಾಡುವುದಕ್ಕೆ ಸಹಿತ ಜಾಗ ಸಿಗುವುದಿಲ್ಲ. ಇದನ್ನು ಮಾತ್ರ ಮರಿಬೇಡ.
ಸಮಾಧಿಗೆ ಜಾಗ ಲೇ ಬೀರ, 100 ಕೂರ್ಗಿ ಜಮೀನ್ದಾರನಾದ ಈ ವೆಂಕಟರೆಡ್ಡಿಗೆ ಸಮಾಧಿಗೆ ಜಾಗ ಸಿಗುದಿಲ್ಲ ಅಂತ ಬೊಗಳಿದೆ ಕಿರುವ ಕತ್ತೆ. ನಿಮ್ಮಲ್ಲಿ ಅಷ್ಟೊಂದು ಧೈರ್ಯವಿದ್ರೆ ಈ ಮೆರವಣಿಗೆಯನ್ನು ಮುಂದುವರಿಸಲೇ ನೋಡೋಣ. ಏ ರೆಡ್ಡಿ, ನಮ್ಮೊಡನೆ ಸವಾಲು ಹಾಕಿ ಸೊಟ್ಟ ಹೊಡೆದ ನಿಲ್ಲಬೇಡ. ನಾನು ಸಾದ ಶಾಂತಿ ಇದ್ದಿದ್ರೆ ಮಾತ್ರ ರಾಯಣ. ಆ ಶಾಂತಿ ಎಂಬುದು ಏನ್ರ ಕಂಗಳಿಸಿ ನಿಂತರೆ ರಾವಣ. ಹಾಗೇನಾರ ನಾ ರಾವಣ ಆದ್ರೆ ನಿಮ್ಮಿಬ್ಬರ ರುಂಡ ಚಂಡ ಆಡಿ ನಿಮ್ಮ ಮುಂಡದ ಮೇಲೆ ನನ್ನ ದಿಟ್ಟಾದ ಹೆಜ್ಜೆ ಈ ನನ್ನ ಕನಕ ಜಯಂತಿ ಮೆರವಣಿಗೆಯನ್ನು ಮುಂದುವರಿಸಬೇಕಾಗುತ್ತದೆ. ಎಚ್ಚರ.
ನೋಡು ರೆಡ್ಡಿ, ಒಳ್ಳೆ ಮಾತಿನಿಂದ ಜನರ ಕೈಯಲ್ಲಿ ಚಪ್ಪಲಿಸಿ ಕಲ್ಲು ಚಪ್ಪಲಿಸುವ ಮುಂಚೆ ಇಲ್ಲಿಂದ ಜಾತಿ ಸೌಹಾರ್ದವನ್ನು ಬಿಟ್ಟು ಹೊರಟು ಹೋಗ. ಇಲ್ಲದಿದ್ದರೆ ರೊಚ್ಚಿಗೆದ್ದ ಈ ಜನರು ನಿನ್ನನ್ನು ಕೊಚ್ಚಿ ಹಾಕದೆ ಬಿಡಲಾರರು.
ಹಾಕಿದ ಬಿಡಲಾರೆ. ಏ ಬೀರ, ಹುಚ್ಚರಂತೆ ಮಾತನಾಡಬೇಡ. ಈ ವೆಂಕಟಡಿ ಆತ್ಮಕ್ಕೆ ಕಿಚ್ಚ ನಿಟ್ಯ ಮಗನ. ಈ ಊರಿನಲ್ಲಿ ಕುರುಬರು 100 ನಲ್ಲಿ 20% ಅಂದಾಗ ನಮ್ಮ ಸಮಾಜದ ಆತನ ತೆಗೆದುಕೊಂಡು ಹೊರಗಡೆ ಅಜ್ಜಿ ನೀಡುತ್ತಿದ್ದೆ ಮಾಡುತ್ತಿದ್ದೆ. ಬಟ್ ಯಾಕೆ ಬಿಟ್ಟಿದ್ದೇನೆ ಗೊತ್ತಾ? ಕುರುಬರು ಕುರಿಯಿದ್ದಾಗೆ ಬದುಕಲಂತ ಸುಮ್ಮನೆ ಕೈ ಬಿಟ್ಟಿದ್ದೇನೆ. ಇರದಿದ್ದರೆ ನಿಮ್ಮನ್ನು ಒಂದೇ ಹೊಡೆದಲ್ಲಿ ಯಮಲೋಕಕ್ಕೆ ಕಾಣಿಸ್ತಿದ್ದೆ. ಯಾಕಾರ ಪ್ರಶಾಂತ.
ಬನ್ನಿ ರೆಡ್ಡಿ ಅವರೇ, ತಮ್ಮ ಸಮಾಜದ ಗುಂಪನ್ನು ಕಟ್ಟಿಕೊಂಡು ಮಾತನಾಡುತ್ತ ಈ ಬೀರನಿಗೆ ಮುಂದೊಂದು ದಿನ ಹೀಗಾಡಿಸೋಣ. ನೋಡಿದೀಯಾ ರಾಯಣ್ಣ ಈ ಕಪಾಟಿಯರ ಕುತಂತ್ರವನ್ನು? ನಮ್ಮೂರಿನಲ್ಲಿ ತಾವೇನೇ ಮಾಡಿದರು ನಾವು ಸುಮ್ಮನಿರಬೇಕು. ಆದರೆ ನಾವೊಂದು ಮುಂದೊಂದು ಕೆಲಸ ಮಾಡಲು ಹೋದರೆ ಈ ರೀತಿ ಅಡ್ಡಿ ಆಗುತ್ತಾರೆ ಈ ಬಡ್ಡಿ ಮಕ್ಕಳ.
ವೀರಪ್ಪ, ಅದಕ್ಕೇಕ ಚಿಂತೆ ಮಾಡ್ತಿ? ಜಾತಿಯಲ್ಲಿ ದೊಡ್ಡವರನ್ನು ಜಿಗಿ ಜಿಗಿದು ಮಾತನಾಡಿ ಅಹಂಕಾರ ಅಟ್ಟಹಾಸದಿಂದ ಕೆಟ್ಟ ಶಬ್ದ ಪಡಿಸಿ ಹೋದ ಇವನ ಕೊಬ್ಬನ್ನು ಇಳಿಸಿ ಸರ್ವ ಜಾತಿಯಲ್ಲಿ ಒಂದೇ ಭಾವನೆ ಇವರ ಆತ್ಮದಲ್ಲಿ ತುಂಬೋಣ. ಹೋಗೋಣ.
ಕನಕದಾಸರಿಗೆ, ಕನಕದಾಸರಿಗೆ,
ಜಯವಾಗಲಿ.
ಕನಕದಾಸರಿಗೆ, ಕನಕದಾಸರಿಗೆ.
ಜಯವಾಗಲಿ.